ಕೊಲೆ ಆರೋಪಿ ದರ್ಶನ್ ಮತ್ತು ಗ್ಯಾಂಗಿಗೆ ಸಂಕಷ್ಟ ತಪ್ಪುವಂಥ ಲಕ್ಷಣಗಳು ಕಾಣ್ತಾ ಇಲ್ಲ. ಏಕೆಂದರೆ ನಿನ್ನೆ ಏನೇನಾಗಿದೆ ಡೆವಲಪ್ಮೆಂಟ್ಗಳು ಅದನ್ನು ನಾವು ನೋಡ್ತಾ ಇದ್ದೀವಿ. ದರ್ಶನ್ ಗ್ಯಾಂಗ್ ವಿರುದ್ಧ ಕೋರ್ಟ್ನಲ್ಲಿ ದೋಷಾರೋಪ ಆಗಿರುವಂಥದ್ದು ನವೆಂಬರ್ ಹತ್ತನೇ ತಾರೀಕು ಫಿಕ್ಸಿಂಗ್ ಡೇಟ್ ಫಾರ್ ಟ್ರಯಲ್ ಅಂತ. ನವೆಂಬರ್ ಹತ್ತಕ್ಕೆ ವಿಚಾರಣೆಗೆ ದಿನಾಂಕ ನಿಗದಿಪಡಿಸ್ತಾರೆ ಜಡ್ಜ್. ಆ ಪ್ರಕ್ರಿಯೆಗಳು ಹೆಂಗಿರ್ತವೆ ಅದರ ಡೀಟೇಲನ್ನು ನಾವು ನಿಮಗೆ ತೋರಿಸ್ತೀವಿ. ಅರವತ್ನಾಲ್ಕನೇ ಸಿ ಸಿ ಎಚ್ ಕೋರ್ಟ್ ನಿನ್ನೆ ವಿಚಾರಣೆಯನ್ನು ಮುಂದೂಡಿದೆ. ಹಾಗಾದರೆ ಮುಂದಿನ ಡೆವಲಪ್ಮೆಂಟ್ಗಳೇನು, ಅದು ವೆರಿ ಇಂಪಾರ್ಟೆಂಟ್. ಕೇಳಿದ್ರು ನೀವೇನಾದರೂ ತಪ್ಪು ಮಾಡಿದ್ದೀರಾ ಅಂತ. ತಪ್ಪು ಮಾಡಿದ್ವಿ ಅಂತ ಒಪ್ಕೊಂಡಿದ್ದಿದ್ರೆ ನಿನ್ನೆ ನಿನ್ನೆ ಕೋರ್ಟಿಗೆ ಅಧಿಕಾರ ಇತ್ತು, ಅವರಿಗೆ ಶಿಕ್ಷೆಯ ಪ್ರಮಾಣವನ್ನು ಕೂಡ ಪ್ರಕಟಿಸಬಹುದಾಗಿತ್ತು. ಆದರೆ ನಿನ್ನೆ ನಾವು ಮಾತಾಡ್ತಾ ಇದ್ವಿ, ನಮ್ಮ ಪ್ರತಿನಿಧಿ ರಮೇಶ್ ಇದ್ರ ಬಗ್ಗೆ ಡೀಟೇಲಾಗಿ ವಿವರಗಳನ್ನು ಹೇಳ್ತಾ ಇದ್ರು. ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಜನ ಯಾರೂ ಕೂಡ ನಾವು ಮಾಡ್ಕೊಂಡಿದ್ದೀವಿ ಅಂತ ಹೇಳಲ್ಲ. ನಿನ್ನೆ ಆಗಿದ್ದು ಕೂಡ ಅದೇನೇ. ಸೊ ಹೀಗಾಗಿ ನವೆಂಬರ್ ಹತ್ತರಿಂದ ವಿಚಾರಣೆ ನಡೆಯುತ್ತೆ. ಬನ್ನಿ, ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಶಿವಪ್ರಸಾದ್, ನಿನ್ನೆಯ ಡೆವಲಪ್ಮೆಂಟ್ಗಳನ್ನು ನಾವು ನೋಡ್ತಾ ಇದ್ದೀವಿ, ಜೊತೆಗೆ ಮಾತಾಡ್ತಾ ಇದ್ವಿ ಈ ಕೋರ್ಟಿನ ಪ್ರಕ್ರಿಯೆಗಳು ಯಾವ ರೀತಿ ನಡೆಯುತ್ತವೆ ಅಂತ. ಯಾವುದೇ ಒಬ್ಬ ಆರೋಪಿ ತನ್ನ ತಪ್ಪನ್ನು ಒಪ್ಕೊಳ್ಳಲ್ಲ, ಇಲ್ಲ ನಾನು ಮಾಡಿದ್ದೀನಿ ಅಂತ. ಅಲ್ಲಿಗೆ ಹಾಗೇನಾದರೂ ಆಗಿದ್ದಿದ್ರೆ ಕೇಸ್ಗಳು ಇಷ್ಟೊಂದು ಮುಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯನೇ ಇರ್ತಿರಲಿಲ್ಲ ಬಿಡಿ. ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಯಾವ ಕೇಸ್ಗಳಲ್ಲೂ ಕೂಡ ಈ ರೀತಿ ಬಂದ ತಕ್ಷಣ ಒಪ್ಕೊಂಡಿರುವಂಥ ಉದಾಹರಣೆಗಳಿಲ್ಲ. ನಿನ್ನೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ಅದೇ ರೀತಿಯೇ ಆಗಿರುವಂಥದ್ದು. ಈಗೇನು ಅಂತಂದರೆ ಈಗ ಈಗೆಲ್ಲವೂ ಕೂಡ ಶುರುವಾಗುತ್ತೆ, ಈಗ ಈಗ ವಿಚಾರಣೆ ಶುರುವಾಗುತ್ತೆ. ಈಗ ಆ ಆ ಇಡೀ ಪ್ರಕ್ರಿಯೆ ಹೆಂಗೆ ಸಾಗುತ್ತೆ, ಜೊತೆಗೆ ಇದೇನೇನೆ ಅವರ ಭವಿಷ್ಯವನ್ನು ಕೂಡ ತೀರ್ಮಾನಿಸುತ್ತೆ. ಏನಂತೀರಿ?
ಎಸ್ ರಂಗನಾಥ್, ಈಗಾಗಲೇ ನೀವು ಗಮನಿಸಿರ್ಬೋದಾಗಿದೆ, ನಿನ್ನೆ ನಡೆದಂಥ ವಿದ್ಯಮಾನಗಳ ಬಗ್ಗೆ ಹೇಳೋದಾದ್ರೆ ಕೋರ್ಟ್ನಲ್ಲಿ ಹದಿನೇಳು ಜನ ಆರೋಪಿಗಳು ಕೂಡ ಅವರ ಸಮಕ್ಷಮದಲ್ಲೇ ಅವರು ಮಾಡಿರ್ತಕ್ಕಂಥ ಆರೋಪಗಳಿಗೆ ಸಂಬಂಧಪಟ್ಟಂತೆ ಪೊಲೀಸರು ಏನು ದೋಷಾರೋಪಣೆಯನ್ನ ಮಾಡಿದ್ರು, ದೋಷಾರೋಪಣೆಯನ್ನ ಸಲ್ಲಿಸಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಚಾರ್ಜಸ್ ಅನ್ನ ಫ್ರೇಮ್ ಮಾಡಿರ್ತಕ್ಕಂಥ ಇದೊಂದು ಪ್ರಮುಖ ಹಂತ. ಸಾಮಾನ್ಯವಾಗಿ ಕ್ರಿಮಿನಲ್ ಅಪರಾಧ ಪ್ರಕರಣಗಳಲ್ಲಿ ಪೊಲೀಸರು ತಮ್ಮ ಸಾಕ್ಷ್ಯಗಳ ಮೂಲಕ ಕೋರ್ಟ್ನಲ್ಲಿ ಆರೋಪಿಗಳ ವಿರುದ್ಧ ಇರತಕ್ಕಂಥ ಆರೋಪವನ್ನ ಸಾಬೀತು ಮಾಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ನಿನ್ನೆ ವಿವರವಾಗಿ ನ್ಯಾಯಾಧೀಶರು ಆರೋಪಿಗಳ ಮುಂದೆ ಹೇಳಿರ್ತಕ್ಕಂಥದ್ದು, ಅವರು ಓದಲಾಗಿರ್ತಕ್ಕಂಥದ್ದನ್ನು ಗಮನಿಸಬಹುದಾಗಿದೆ. ಅದರಲ್ಲಿರ್ತಕ್ಕಂಥ ಅಂಶಗಳನ್ನ, ಪ್ರಮುಖ ಅಂಶಗಳನ್ನ ನೋಡೋದಾದ್ರೆ ಪ್ರಮುಖವಾಗಿ ಎ ಒನ್ ಆರೋಪಿಯಿಂದ ಹಿಡಿದು ಹದಿನೇಳು ಜನ ಆರೋಪಿಗಳ ಪಾತ್ರ ಏನಿದೆ ಈ ಒಂದು ಕ್ರೈಮ್ನಲ್ಲಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅವರೆಲ್ಲರಿರ್ತಕ್ಕಂಥ ಎಲ್ಲರ ರೋಲ್ಗಳನ್ನು ಕೂಡ ಓದಿ ಹೇಳಿರ್ತಕ್ಕಂಥದ್ದು. ಹೇಳಿದಂಥ ಸಂದರ್ಭದಲ್ಲಿ ಆರೋಪಿಗಳೆಲ್ಲರೂ ಕೂಡ ತಮ್ಮ ಆರೋಪಗಳನ್ನ ನಿರಾಕರಿಸಿರ್ತಕ್ಕಂಥದ್ದು. ಅಂದ್ರೆ ಏನು ಆರೋಪಗಳನ್ನು ಮಾಡಿದ್ದಾರೆ ಪೊಲೀಸರು, ದೋಷಾರೋಪಣೆಯನ್ನು ಹೊರಿಸಿದ್ದಾರೆ, ಎಲ್ಲವೂ ಕೂಡ ಸುಳ್ಳು ಅನ್ನೋದ್ರ ಮೂಲಕ ಸಂಪೂರ್ಣವಾಗಿ ಕಡಾಖಂಡಿತವಾಗಿ ಎಲ್ಲರೂ ಕೂಡ ನಿರಾಕರಣೆಯನ್ನ ಮಾಡಿರ್ತಕ್ಕಂಥದ್ದು. ಆದಾಗ್ಯೂ ಕೂಡ ವಿವರವಾಗಿ ಆ ನಿನ್ನೆ ನ್ಯಾಯಾಧೀಶರು ಏನು ಡೀಟೇಲ್ ಆಗಿ ಹೇಳಿದ್ರು, ಅದರಲ್ಲಿ ಪ್ರಮುಖವಾಗಿ ಚಾರ್ಜಸ್ ಅನ್ನ ಫ್ರೇಮ್ ಮಾಡಬೇಕಾದ್ರೆ ಪ್ರತಿಯೊಬ್ಬ ಆರೋಪಿಯು ಕೂಲಂಕುಷವಾಗಿ ಈ ಒಂದು ಪ್ರಕರಣದಲ್ಲಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನನ್ನ ಪಾತ್ರಗಳನ್ನ ವಹಿಸಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಹೇಳಿರ್ತಕ್ಕಂಥದ್ದು. ಪ್ರಮುಖವಾಗಿ ಎ ಒನ್ ಆರೋಪಿ Pavithra Gowda ಳಿಂದ ಹಿಡಿದು ಎ ಟು ಆರೋಪಿ ದರ್ಶನ್ ಸೇರಿದಂತೆ ಉಳಿದಂತೆ ಡಿಂಗ್ಯಾಂಗ್ನ ಈ ಸದಸ್ಯರೆಲ್ಲರೂ ಕೂಡ ಮಾಡಿರ್ತಕ್ಕಂಥ ಆರೋಪಕ್ಕೆ ಸಂಬಂಧಪಟ್ಟಂತೆ I P C section ಕಾಯ್ದೆಗಳ ಅನ್ವಯವಾಗಿ ಏನೆಲ್ಲ ಮಾಡಿದ್ದಾರೆ ಅಂದ್ರೆ ತ್ರೀ not to ಕೊಲೆ ಮಾಡಿರ್ತಕ್ಕಂಥ ಅಪರಾಧ ಹಿನ್ನೆಲೆಯಲ್ಲಿ ಅವರ ಒಂದು ಕೊಲೆಗೆ ಸಂಬಂಧಪಟ್ಟಂತೆ ಅವರ ಮೇಲೆ ಇರತಕ್ಕಂಥ ಗಂಭೀರ ಆರೋಪಗಳು, ಅಷ್ಟೇ ಅಲ್ಲದೆ ಒನ್ ಟ್ವೆಂಟಿ ಬಿ ಅಂದ್ರೆ ಇವರೆಲ್ಲರೂ ಸೇರಿ ಒಳಸಂಚನ್ನು ರೂಪಿಸಿ ಕೊಲೆಗೆ ಯಾವ ರೀತಿಯಾಗಿ ಪ್ರಿಪರೇಷನ್ ಮಾಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಉಲ್ಲೇಖವನ್ನ ಮಾಡಿ ವಿವರಣೆಯನ್ನು ನೀಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಇಡೀ ಪ್ರಕರಣ ಶುರುವಾಗೋದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಮೂರನೇ ತಾರೀಕಿನಂದು. ಮೂರನೇ ತಾರೀಕು ಆ Pavithra Gowda ಆ ಗೌತಮ್ ಕೆ ಎಸ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಆತ ಮೊದಲಿಗೆ ಏನು ಆಕ್ಷೇಪಾರ್ಹ ರೀತಿಯ ಫೋಟೋಗಳನ್ನು ಕಳಿಸಿರ್ತಾನೆ. ಇದಕ್ಕೆ ಸಂಬಂಧಪಟ್ಟಂತೆ ಆಕೆ ನಡುವೆ ನಡೆದಿರ್ತಕ್ಕಂಥ ಕಾ ಮತ್ತು ರೇಣುಕಾಸ್ವಾಮಿ ನಡೆದಿರ್ ನಡುವೆ ನಡೆದಿರ್ತಕ್ಕಂಥ ಕಾನ್ವರ್ಸೇಷನ್ ಏನಿದೆ ಇದಕ್ಕೆ ಸಂಬಂಧಪಟ್ಟಂತೆ ಆತನಿಂದ ಮೊಬೈಲ್ ನಂಬರ್ ಅನ್ನ ಪಡೆದುಕೊಳ್ತಾರೆ. ಆ ಬಳಿಕವಾಗಿ ಈ ಇಡೀ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಕೊಲೆಯ ಒಳಸಂಚು ಪ್ರಾರಂಭವಾಗಿದೆ. ಕೊಲೆ ಮಾಡುವ ಉದ್ದೇಶದಿಂದಲೇ ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಕರ್ಕೊಂಡು ಬಂದಿರತಕ್ಕಂಥದ್ದು ಆರೋಪಿಗಳು ಅನ್ನೋದ್ರ ಬಗ್ಗೆ ಪ್ರತಿಯೊಂದು ವಿವರಗಳನ್ನು ಕೂಡ ಸವಿವರವಾಗಿ ವಿವರಿಸಿ ಚಾರ್ಜಸ್ ಅನ್ನ ಫ್ರೇಮ್ ಮಾಡಿ ಆರೋಪಿಗಳ ಮುಂದೆ ಓದಿ ಹೇಳಲಾಗಿರ್ತಕ್ಕಂಥದ್ದು. ಆದ್ರೆ ಆರೋಪಿಗಳು ಸಂಪೂರ್ಣವಾಗಿ ಎಲ್ಲ ಆರೋಪಗಳನ್ನು ಕೂಡ ನಿರಾಕರಣೆಯನ್ನ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಟ್ರಯಲ್ ಶುರುವಾಗಬೇಕಾಗಿದೆ. ಟ್ರಯಲ್ ಶುರುವಾಗೋದಕ್ಕೂ ಮುನ್ನ ಇದೊಂದು ಚಾರ್ಜಸ್ ಅನ್ನ ಫ್ರೇಮ್ ಮಾಡಬೇಕಾಗಿತ್ತು. ಈ ಹಿನ್ನೆಲೆಯಲ್ಲಿ ಆರೋಪಿಗಳೆಲ್ಲರನ್ನೂ ಕೂಡ ಆ ಒಂದು ನ್ಯಾಯಾಲಯದ ಕರೆದು ಐವತ್ತೇಳನೇ ಸಿ ಸಿ ಎಚ್ ನ್ಯಾಯಾಲಯದಲ್ಲಿ ಎಲ್ಲ ಪ್ರಕ್ರಿಯೆಗಳು ಕೂಡ ನಡಿಬೇಕಿತ್ತು. ಈ ಹಿನ್ನೆಲೆಯಲ್ಲಿ ಆ ಒಂದು ನ್ಯಾಯಾಧೀಶರು ಆ ಹುದ್ದೆಯಲ್ಲಿ ಇಲ್ದಕ್ಕಂಥ ಹಿನ್ನೆಲೆಯಲ್ಲಿ ಆ ಇಡೀ ಪ್ರಕ್ರಿಯೆಗಳನ್ನ ಅರವತ್ತ ಏಳರ ನ್ಯಾಯಾಧೀಶರ ಮುಂದೆ ನಡೆಸಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಇಡೀ ಪ್ರಕ್ರಿಯೆಗೆ ನವೆಂಬರ್ ಹತ್ತರಂದು ಏನೋ ಟ್ರಯಲ್ ಅನ್ನು ಶುರು ಮಾಡೋದಕ್ಕೆ ದಿನಾಂಕವನ್ನು ನಿಗದಿ ಮಾಡ್ತಾರೆ. ಆ ಬಳಿಕ ಪಾಟಿ ಸವಾಲ್ ಕೂಡ ಪ್ರಾರಂಭ ಆಗುತ್ತೆ. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.